Colors Kannada Bigg ಬಾಸ್ನ ಪ್ರೊಮೋವೊಂದನ್ನು ಇಂದು ಬಿಡುಗಡೆ ಮಾಡಿದ್ದು, ಎದುರಾಳಿ ವಾಹಿನಿಯಿಂದ ಈ ಮನೆಯಲ್ಲಿ ಇರಲು ಅರ್ಹತೆ ಇರದ ಕಳಪೆ ಸದಸ್ಯರನ್ನ ಆರಿಸಬೇಕು ಅಂತ ಅಂದಾಗ ಹನುಮಂತ್ರವರು, ನಾ ಮಾಡಿದ್ದೇ ಸರಿ, ಬೇರೆಯವ್ರು ಮಾಡಿದರೆ ತಪ್ಪು ಈ ಮನ್ಯಾಗ ಅನ್ನೋ ಆ ಕಲ್ಪನೆಯಲ್ಲಿ ಮಂಜಣ್ಣ ಅದಾರ ಅಂತ ಹೇಳ್ತಾರೆ. ಅದಕ್ಕೆ ಕೂಡಲೇ ಮಂಜಣ್ಣನಿಗೆ ಕೈ ಜೋಡಿಸಿದ ಗೌತಮಿ, ಮಂಜಣ್ಣ ನಾ ಮಾಡಿದ್ದೇ ಸರಿ ಅಂತ ಅನ್ನೋದನ್ನು ನಾ ಎಲ್ಲಿಯೂ ಕೇಳಿಸಿಕೊಳ್ಳಿಲ್ಲ, ಯಾಕಂದರೆ ಮಂಜಣ್ಣನ ತಪ್ಪುಗಳನ್ನು ಸರಿ ಮಾಡೋಳು ನಾನೇ ಅಂತ ನೇರವಾಗಿ ಹೇಳ್ತಾರೆ. ಅದಕ್ಕೆ ತಿರುಗೇಟು ಕೊಟ್ಟ ಹನುಮಂತ್ರವರು, ಗೆಳತಿ ಪರವಾಗಿ ಗೆಳೆಯ ಮಾತಾಡಕ್ಕೆ ಬಂದಿರಿ, ಗೆಳೆಯನ ಪರವಾಗಿ ಗೆಳತಿ ಮಾತಾಡಕ್ಕೆ ಬಂದಿರಿ, ಇದ್ರ ಮೇಲೆ ಗೊತ್ತಾಕತಿ ಯಾರ್ಯಾರು ಹೆಂಗದಿರಿ ಅಂತ ಖಡಕ್ಕಾಗಿ ಉತ್ತರ ಕೊಟ್ಟಿದ್ದಾನೆ. ಈ ಪ್ರೊಮೋವನ್ನು ನೋಡಿದ ನೆಟ್ಟಿಗರು ಮಂಜಣ್ಣ ಮತ್ತು ಗೌತಮಿಗೆ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸೂಪರ್ ಹನುಮಂತ, ಇದೇ ಬೇಕಿತ್ತು, ಯಾರೂ ಹೇಳಿದ್ದಿಲ್ಲ, ಆದರೆ ನೀನು ಈ ಮಾತನ್ನು ಬಹಳ ಚೆನ್ನಾಗಿ ಮನ ಮುಟ್ಟುವಂತೆ ಹೇಳಿದ್ದಿ, ಸೂಪರ್ ಅಂತ ಮಾತಾಡ್ಕೊಳ್ತಿದ್ದಾರೆ. ಸುದೀಪ್ ಸರ್ಗೂ ಹೇಳಕ್ಕಾಗದೇ ಇರುವಂತಹ ವಿಷಯನ ಹನುಮಂತ ಅವರು ತುಂಬ ಚೆನ್ನಾಗಿ ಡೈರೆಕ್ಟಾಗಿ ಮಂಜು ಮತ್ತು ಗೌತಮಿಗೆ ಹೇಳಿದ್ದಾರೆ. ಇನ್ನು ಕೆಲವರು ಹನುಮಂತಣ್ಣ ಗೌತಮಿಯ ಮುಖವಾಡವನ್ನು ಸರಿಯಾಗಿ ತೆಗೆದೆ, ಒಂದೇ ಮಾತು ನೂರು ಅರ್ಥ ಸಿಕ್ತು, ಶಭಾಷ್ ಅಂತ ಹೇಳಿದ್ದಾರೆ. ಹನುಮಂತನನ್ನ ಸಾಮಾನ್ಯ ಅಂದುಕೊಂಡವರು ದಡ್ರು, ಎಲ್ಲಿ ಮಾತಾಡಬೇಕು ಏನು ಮಾತಾಡಬೇಕು ಅನ್ನೋದು ಅವನಿಗೆ ಚೆನ್ನಾಗಿಯೇ ಗೊತ್ತು. ಜೊತೆ ಇರೋ ಧನರಾಜ್ ಆಗಲಿ ಯಾರೇ ಆಗಲಿ ತಪ್ಪು ಮಾಡಿದ್ರೂ ಕೂಡ ತಪ್ಪು ಅಂತ ಹೇಳೋದು, ಪಾಲಿಶ್ ಮಾಡದೆ ನೇರವಾಗಿ ಮಾತಾಡೋದು ಹನುಮಂತನ ಒಂದು ಕಲೆ. ಹನುಮಂತ, ಉಗ್ರಂ ಮಂಜು ಹಾಗೆ ಗೌತಮಿ ಅವರ ಬಗ್ಗೆ ಹೇಳುತ್ತಿರುವ ಮಾತುಗಳು 100ಕ್ಕೆ 100 ಸತ್ಯ. ugram manju bigg boss ಮನೆಯಲ್ಲಿ ನಾನು ಬಿಟ್ಟರೆ ಇಲ್ಲಿ ಇನ್ಯಾರೂ ಇಲ್ಲ ಎನ್ನುವ ಹಾಗೆ ಆಡುತ್ತಾರೆ. ಇವರಿಬ್ಬರ ಫಿಕ್ಸಿಂಗ್ ಆಟ, ಮೋಸದ ಮುಖವಾಡ ಎಲ್ಲವನ್ನು ಹನುಮಂತ ಬಯಲಿಗೆಳೆದಿದ್ದಾನೆ. ಇವರಿಬ್ಬರು ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಲೋಕಕ್ಕೆ ಗೊತ್ತಾಗೋಲ್ಲ ಅಂದ್ಕೊಂಡಿದ್ದಾರೆ. ಆದರೆ ಮುಗ್ಧನಂತಿದ್ದರೂ ಸತ್ಯಾಸತ್ಯತೆಯ ಪ್ರೌಢತೆಯ ಮಾತುಗಳನ್ನು ಹನುಮಂತ ಹೇಳಿದ್ದಾನೆ. ಕಳೆದ ವಾರ ರಾಜಾರಾಣಿ ಟಾಸ್ಕಲ್ಲಿಯೇ ಎಲ್ಲ ಜನತೆಗಳಿಗೂ ಇವರಿಬ್ಬರ ಆಟ ಯಾವ ರೀತಿ ಇತ್ತು ಅಂತ ಗೊತ್ತಾಗಿತ್ತು. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹನುಮಂತನ ಪರವಾಗಿ ಜನ ಮಾತಾಡ್ಕೊಳ್ತಿದ್ದಾರೆ. ಹನುಮಂತಣ್ಣ ಯಾವತ್ತಿದ್ರೂ ನೇರ ದಿಟ್ಟ ನಿರಂತರ, ಅದುವೇ ನಮ್ಮ ಉತ್ತರ ಕರ್ನಾಟಕದ ಹುಲಿ ಅಂತ ಹೇಳ್ತಿದ್ದಾರೆ. ಹನುಮಂತಣ್ಣ ಸೂಪರ್ ಆಗಿ ಹೇಳ್ತಾ ಇದ್ದೀರಾ, ಹಳ್ಳಿ ಜನ ಡೈರೆಕ್ಟ್ ಆಗಿ ಹೇಳ್ತಾರೆ, ಗಮನವಿಟ್ಟು ಕೇಳು. ಬಿಗ್ ಬಾಸ್ ಅಲ್ಲಿ ನಿನ್ನ ಬಗ್ಗೆ ಯಾರೇ ಏನೇ ಅಂದರೂ ತಲೆ ಕೆಡಿಸ್ಕೊಳ್ಬೇಡ. ಫ್ರೆಂಡ್ಸ್, ಹನುಮಂತನ ಈ ಮಾತಿನಿಂದ ಅವರ ವ್ಯಕ್ತಿತ್ವದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.